ಯಾಕೆ ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಂಡಿಲ್ಲ, ಏನಿಲ್ಲ ಅನ್ನೋದನ್ನ ಇವತ್ತಿನ ನಮ್ಮ ತೇರದಾಳ ಪುರಸಭೆಯ ಮುಖ್ಯಾಧಿಕಾರಿಗಳದಾರ, ಅವ್ರನ್ನ ಕೇಳೋಣ. ಏನಾಗಿದೆ ಸರ್, ಅವ್ರಿಗೆ ಏನೋ ನೋಟಿಸ್ ಕೊಟ್ಟಿರೋ, ಏನು ಮಾಡಿರೋ?
ನೋಟಿಸ್ ಕೊಟ್ಟಿವಿ ಸರ್. ಕೆರೆ ಬಫರ್ ಝೋನಲ್ಲಿ ಬರ್ತವೆ ತಮ್ಮ ಆಸ್ತಿಗಳು, ಅವನಗಳನ್ನ ತೆರ ತೆರವುಗೊಳಿಸ್ಬೇಕಂತೇಳಿ ಈಗಾಗಲೇ ನಾವು ಎರಡು ನೋಟಿಸ್ ಕೊಟ್ಟಿದ್ದೀವಿ. ಆಮೇಲೆ ಸಾರ್ವಜನಿಕ ಒತ್ತಾಯದ ಮೇರೆಗೆ ಕೆರೆಯ ಬೌಂಡ್ರಿಯನ್ನು ಮೊದಲು ಫಿಕ್ಸ್ ಮಾಡ್ಕೋಬೇಕಂತೇಳಿ ಸರ್ವೆ ಮಾಡಲಿಕ್ಕೆ ನಾವು ಅರ್ಜಿ ಕೊಟ್ಟಿದ್ದೇವೆ. ಆ ಪ್ರಕಾರವಾಗಿ ಇವತ್ತು ಸರ್ವೇಯರು ಬಂದಿದ್ದಾರೆ, ಪ್ರಿಲಿಮಿನರಿ ಒಂದು ಸರ್ವೆಯನ್ನು ಮಾಡಿದ್ದಾರೆ. ಅದಕ್ಕೆ ಸ್ವಲ್ಪ ತಾಂತ್ರಿಕ ಉಪಕರಣಗಳು ಬೇಕು, ಟೋಟಲ್ ಸ್ಟೇಷನ್ ಮುಖಾಂತರ ಅಳಿಬೇಕಾಗ್ತದೆ ಅಂತೇಳಿ ಅವರು ಒಂದು ಅಭಿಪ್ರಾಯ ಕೊಟ್ಟಿದ್ದಾರೆ. ಹಾಗಾಗಿ ಆ ತಾಂತ್ರಿಕ ಸಾಧನಗಳನ್ನು ತೆಗೆದುಕೊಂಡು ಬಂದು ಮುಂದಿನ ದಿನಗಳಲ್ಲಿ ಅಳತೆ ಮಾಡಿ ಅದನ್ನು ಬೌಂಡ್ರಿಯನ್ನು ಫಿಕ್ಸ್ ಮಾಡಿ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಕೆರೆಯ ಒಂದು ಸಂಪೂರ್ಣವಾದ ಬೌಂಡ್ರಿ ಫಿಕ್ಸ್ ಆದ ನಂತರ ಎಲ್ಲಾದರೂ ಒತ್ತುವರಿ ಆಗಿದ್ದರೆ ಅದನ್ನು ನಾವು ಕೆರೆ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ವರದಿ ಮಾಡಿ ಅವರ ನಿರ್ದೇಶನದಂತೆ ಮುಂದಿನ ಕ್ರಮವನ್ನು ಕೈಗೊಳ್ಳಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್.
ಈಗಾಗಲೇ ಸರ್, ಈಗಾಗಲೇ ನಾವು ನೋಡಿದ ಪ್ರಕಾರ ನಾವು ಕೂಡ ಅಲ್ಲಿ ಹೋಗಿ ವಿಡಿಯೋ ಎಲ್ಲ ಮಾಡ್ಕೊಂಡು ಚಿತ್ರೀಕರಣ, ಕೆರೆ ಒತ್ತುವರಿ ಆಗೈತೆ ಅನ್ನೋದು ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಅದ ಕೆರೆಯ ದಂಡೆ ಮೇಲೆ ಸಾಕಷ್ಟು ಅಂಗಡಿಗಳು ನಿರ್ಮಾಣ ಮಾಡ್ಯಾರ, ಬೇರೆ ಬೇರೆ ಧಾರ್ಮಿಕ ಕೇಂದ್ರಗಳು ಅದಾವ, ಬೇರೆ ಬೇರೆ ಕಟ್ಟಡಗಳು ಅದಾವ. ಅದು ಒತ್ತುವರಿ ಅಂತ ಅನ್ಸಂಗಿಲ್ಲ ಸರ್, ತಮ್ಮ ಆಸ್ತಿ ಅದು, ಮುನ್ಸಿಪಾಲ್ಟಿ ಆಸ್ತಿ, ಅದನ್ನು ಸಾರ್ವಜನಿಕರು ಉಳಿಸ್ಬೇಕಂತ ಹೋರಾಟ ಮಾಡಕತ್ತಾರ. ತಮಗೆ ಅನ್ಸಂಗಿಲ್ಲ ಸರ್?
ಅಂತಿಮವಾಗಿ ಕೆರೆ ಅದು ಸರ್ವೇದ ರಿಪೋರ್ಟ್ ಬಂದಮೇಲೆ ಅದು ನಿರ್ಧಾರ ಮಾಡಬೇಕಾಗ್ತದೆ ಸರ್. ಈಗ ನಾವು ಮೇಲ್ನೋಟಕ್ಕೆ ಅನಿಸಿದ್ರು ಕೂಡ ನಾವು ಯಾವುದೋ ರಿಪೋರ್ಟ್ ಇರಲಾರ್ದೆ ಏನು ಕ್ರಮ ಕೈಗೊಳ್ಳಿಕ್ಕೆ ಆಗೋದಿಲ್ಲ. ಸರ್ವೆ ರಿಪೋರ್ಟ್ ಬಂದಮೇಲೆ ಅದರ ಮುಂದಿನ ಕ್ರಮ ಕೈಗೊಳ್ತೀವಿ ಸರ್.
ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ನಮ್ಮ ಅಧಿಕಾರಿ ವರ್ಗ ಎಚ್ಚೆತ್ತುಕೊಂಡ್ರೆ ಏನೆಲ್ಲ ಬದಲಾವಣೆಗಳನ್ನ ಮಾಡಬಹುದು. ಆದ್ರೆ ಅದು ಯಾಕೋ ಗೊತ್ತಿಲ್ಲ, ನಮ್ಮ ಅಧಿಕಾರಿ ವರ್ಗ ಗಾಢವಾದ ಮೌನವನ್ನು ವಹಿಸ್ತಾರೆ. ಕೆಲವೊಂದಿಷ್ಟು ಸಂದರ್ಭದಲ್ಲಿ ತಮಗ ಆಗದೇ ಇರುವಂತಹ, ಸಂಬಂಧ ಇಲ್ಲದಂತಹ ಅನೇಕ ವಿಚಾರಗಳಲ್ಲಿ ಭಾಗವಹಿಸ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ತಮಗೆ ಸಂಬಂಧ ಇದ್ರು, ತಮಗೆ ಅಧಿಕಾರ ಇದ್ರು, ತಾವು ಮನಸ್ಸು ಮಾಡಿದ್ರೆ ಸರ್ಕಾರದ ಆಸ್ತಿಯನ್ನ ತಮ್ಮ ಹದ್ದು ಬಸ್ತಿನಲ್ಲಿ ಇಟ್ಕೊಳ್ಳುವಂತ ಎಲ್ಲಾ ಅವಕಾಶಗಳಿದ್ರು ಕೂಡ ಮೀನಾಮೇಷವನ್ನೇ ಎನಿಸ್ತಾರೆ. ಅದಕ್ಕೆ ಕಾರಣಗಳು ಅನೇಕ ಅದಾವ. ಬಹುಶಃ ಅದಕ್ಕೆ ಕಾರಣ ಲಂಚದ ಒಂದು ಅವತಾರ ಇರ್ಬೋದು, ಅಥವಾ ಇಂಪ್ಲೂಯೆನ್ಸ್ ಇರ್ಬೋದು, ಅಥವಾ ಒತ್ತಡ ಇರ್ಬೋದು, ಏನೇನೋ ಅನೇಕ ಕಾರಣಗಳು. ಅಂತಹದೇ ಒಂದು ಪ್ರಕರಣ ನಮ್ಮ ಬಾಗಲಕೋಟೆ ಜಿಲ್ಲೆಯ ತೇರದಾಳ ತಾಲೂಕಿನಲ್ಲಿ ನಡೆದೈತಿ. ತಮಗೆಲ್ಲ ಗೊತ್ತಿರುವ ಹಾಗೆ ಸಂಘರ್ಷ ನ್ಯೂಸ್ ಕರ್ನಾಟಕ ಕೆಲವು ದಿನಗಳ ಹಿಂದೆ ಏನು ನಮ್ಮ ತೇರದಾಳದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಕೆರೆಯ ಬಫರ್ ಝೋನ್ ಏನು ಬರ್ತದೆ, ಕೆರೆಯನ್ನ ಹೊರತುಪಡಿಸಿ ಒಂದು ಮೂವತ್ತು ಮೀಟರ್ ದೂರ ಯಾವುದೇ ರೀತಿಯಾದಂತಹ ಕಟ್ಟಡಗಳು, ಶಾಲೆಗಳು ಅಥವಾ ಮನೆಗಳು, ವ್ಯಾಪಾರ ಸ್ಥಳಗಳು, ರಸ್ತೆಗಳು ಏನೂ ಇರಬಾರ್ದು. ಕೆರೆಯ ಜಾಗವನ್ನ ಒತ್ತುವರಿ ಮಾಡಿಕೊಂಡವರ ವಿರುದ್ಧ ಒಂದು ಒಂದು ಅಲ್ಲಿನ ಸಾರ್ವಜನಿಕರು ಹೋರಾಟ ಮಾಡಿದ್ರು. ಅದರ ಸಂಘರ್ಷ ನ್ಯೂಸ್ ಬಿತ್ತರಿಸಿತ್ತು ವರದಿಯನ್ನ. ಅವಾಗ ಅಲ್ಲಿರ್ತಕ್ಕಂಥ ಮುಖ್ಯಾಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ರು, ಕೆರೆ ಮೇಲ್ನೋಟಕ್ಕೆ ನೋಡ್ಲಕ್ ನಮಗ ಒತ್ತುವರಿ ಹಂಗ ಕಾಣಿಸ್ತೈತಿ, ಆದ್ರ ಅದು ಒತ್ತುವರಿ ಆಗೈತಿಲ್ಲ ಅನ್ನೋದನ್ನ ಸರ್ವೆ ಡಿಪಾರ್ಟ್ಮೆಂಟ್ದವರು ಅದನ್ನ ವರದಿ ಕೊಟ್ಟ ಬಳಿಕ ನಾವು ಅದನ್ನ ಅಂತಿಮವಾದಂತ ತೀರ್ಮಾನವನ್ನ ತೆಗೆದುಕೊಳ್ಬೇಕು, ಅಥವಾ ನಾವು ಕೆರೆ ಪ್ರಾಧಿಕಾರಕ್ಕೆ ಬರೆದು ಅವರ ಒಂದು ನಿಯಮಾನುಸಾರವಾಗಿ ನಾನು ಕ್ರಮವನ್ನು ತೆಗೆದುಕೊಳ್ತೇನೆ ಅಂತೇಳಿ ಘಂಟಾಘೋಷವಾಗಿ ಹೇಳಿದ್ರು. ಈಗ ನಮ್ಮ ಏನು ಆ ಏಕನಾಥ್ ಮುಂಡಾಸ್ ಅವರು ಭೂಮಾಪಕರು, ಇವರು ಅದರ ಎಲ್ಲಾ ಸರ್ವೆಯನ್ನ ಮಾಡಿಸಿ ಅಂತಿಮ ವರದಿಯನ್ನ ನಗರಸಭೆಯವರು ಕೊಟ್ಟಿದ್ದಾರೆ. ಈಗ ನೂರಕ್ಕೆ ನೂರು ಬಫರ್ ಝೋನ್ ಅಲ್ಲಿ ಬರ್ತದ. ಇಲ್ಲಿ ಅಕ್ರಮ ಕಟ್ಟಡಗಳು ತಲೆ ಎತ್ತಿದಾವ. ಈ ಕೆರೆಯ ಒಡ್ಡಿನ ಮೇಲೆ ಅಂದ್ರೆ ಮೂವತ್ತು ಮೀಟರ್ ಒಳಗಡೆ ಇರ್ತಕ್ಕಂತ ಎಲ್ಲಾ ಕಟ್ಟಡಗಳು ಅತಿಕ್ರಮ ಆಗ್ಯಾವ ಅಂತೇಳಿ ಹೋಯ್ತು ದಾಖಲೆ ಸಮೇತ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ವರದಿಯನ್ನ ಕೊಟ್ಟಾರ, ರಿಪೋರ್ಟ್ ಅನ್ನು ಕೊಟ್ಟಾರ. ಅದಲ್ಲದೆ ಮಾನ್ಯ ತಹಶೀಲ್ದಾರ್ ಅವರು ಕೂಡ, ತೇರದಾಳ ತಾಲೂಕಾ ದಂಡಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರು ಕೂಡ ವರದಿಯನ್ನು ಕೊಟ್ಟಿರ್ತಾರೆ. ಆದ್ರೂ ಈ ಮುಖ್ಯಾಧಿಕಾರಿಗಳು ಇವತ್ತಿಗೂ ಯಾವುದೇ ಕ್ರಮವನ್ನ ಜರುಗಿಸಿಲ್ಲ. ನಾವು ಸುಮಾರು ಹತ್ತು ಹದಿನೈದು ದಿವಸಗಳ ಕಾಲ ಅವಕಾಶವನ್ನ ನೋಡಿ ಇವತ್ತು ಸಂಘರ್ಷ ನ್ಯೂಸ್ ಅವ್ರ ಜೊತೆ ಏನಪ್ಪಾ ಅಂದ್ರ ಫೋನ್ಯಾಗ ನಾವು ಮಾತಾಡಿದ್ವಿ. ಫೋನ್ಯಾಗ ಅವ್ರು ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅದನ್ನು ಕೂಡ ತಮಗ್ ತೋರಿಸ್ತೀವಿ. ಆದ್ರ ಮುಖ್ಯಾಧಿಕಾರಿಗಳೇ, ಕೆಸರಕೊಪ್ಪ ಆನಂದ್ ಕೆಸರಕೊಪ್ಪ ಅವ್ರೆ, ನೀವೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥ ಅಧಿಕಾರಿ, ನೀವು ಹೇಳ್ತೀರಿ ನೇರವಾಗಿ ಇಲ್ಲ ಅವ್ರು ಯಾರೋ ಸ್ಟೇ ತಂದಾರ್ರಿ. ಸ್ಟೇ ತರಕ್ ಅವ್ರ ಪಿತ್ರಾರ್ಜಿತ ಆಸ್ತಿ ಏನದು? ಸ್ಟೇ ತರ್ಲಿಕ್ಕೆ ಅವ್ರ ಪಿತ್ರಾರ್ಜಿತ ಆಸ್ತಿ ಏನ್ರಿ? ಖಂಡಿತ ಅಲ್ಲ. ಅವರು ಸರ್ಕಾರಿ ಜಮೀನನ್ನ ಒತ್ತಿ ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದು ವಿಶೇಷವಾಗಿ ಕೆರೆಯ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಕೆರೆಯ ಜಮೀನು ಯಾರ್ದು? ಸರ್ಕಾರದ್ದು. ಸರ್ಕಾರಿ ಜಾಗಕ್ಕೆ ಸ್ಟೇ ಹೆಂಗ್ ತಂದ್ರಿ? ಸ್ಟೇ ಹೆಂಗ್ ತರಕ್ ಸಾಧ್ಯ ಐತಿ? ನೀವು ಅಷ್ಟು ನಿಷ್ಕ್ರಿಯ, ನೀವು ಸರ್ಕಾರ ಅಥವಾ ಮುಖ್ಯಾಧಿಕಾರಿಗಳಂದ್ರೆ ನೀವು ನಿಷ್ಕ್ರಿಯ. ನೀವು ಬೇರೆ ಪಾಪ ಗೂಡಂಗಡಿ ಕೆಲಸ ಮಾಡ್ಕೊಂಡಿರುವಂತಹ ಗೂಡಂಗಡಿಗಳು ಇಟ್ಟುಕೊಂಡು ಬೀದಿ ವ್ಯಾಪಾರ ಮಾಡುವಂತ ಬೀದಿ ವ್ಯಾಪಾರಸ್ಥರ ಮೇಲೆ ದರ್ಪ ದಬ್ಬಾಳಿಕೆ ತೋರಿಸ್ತೀರಿ. ಅನೇಕ ನಗರಸಭೆಗಳಲ್ಲಿ ಬಂದು ಪಾಪ ಸಣ್ಣ ಪುಟ್ಟ ವ್ಯಾಪಾರ ಮಾಡೋರ ಮೇಲೆ ದರ್ಪ ದರ್ಪ ದಬ್ಬಾಳಿಕೆ ತೋರಿಸ್ತೀರಿ. ಏ ನಿಮ್ಮ ಲೇಬರ್ ಲೈಸೆನ್ಸ್ ಇಲ್ಲ, ನಿಮಗೆ ಇಲ್ಲಿ ರಸ್ತೆ ಮೇಲೆ ಇಡುವಂತದ್ದಿಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳನ್ನ ಕಟ್ಟಿರುವಂತಹ ದೊಡ್ಡ ದೊಡ್ಡ ಕುಳಗಳು ಹಲವಾರು ದಿನಗಳಿಂದ ಅಲ್ಲಿ ಅಂಗಡಿಗಳನ್ನ ಬೇರೆ ಬೇರೆ ಉದ್ಯೋಗಗಳು ನಡೆಸಿ ಸಾಕಷ್ಟು ಇನ್ಕಮ್ ಮಾಡ್ಕೋತಿದ್ದಾರೆ. ಮತ್ತು ಸರ್ಕಾರಿ ಭೂಮಿ ಅದು, ಅದನ್ನ ತೆರವುಗೊಳಿಸ್ಬೇಕಂತ ಹೋರಾಟ ಮಾಡಿದ್ರ ಮಾನ್ಯರೇ, ನೀವು ಅವ್ರ ಕಡೆಯಾಗಿ ಅವ್ರ ಕಡೆ ಆಗುವ ರೀತಿಯಲ್ಲಿ ಏನೋ ಅವ್ರ ಪರವಾಗಿಯೇ ನಿಂತಿರೋ ರೀತಿಯಲ್ಲಿ ಯಾರಂದ್ರೆ ನಮ್ಮ ಮುಖ್ಯಾಧಿಕಾರಿಗಳವರ ವರ್ಷೆ ಇಲ್ರಿ, ಅವ್ರು ಸ್ಟೇಟ್ ಅಂದಾರ, ಅವ್ರು ಅದನ್ನ ಮಾಡ್ಯಾರ ಇದನ್ನ ಮಾಡ್ಯಾರ ಅಂತ ಹೇಳಿ ನಮ್ಮಂತ ಹೋರಾಟಗಾರರು ಮತ್ತು ಅಥವಾ ನ್ಯೂಸ್ದವ್ರು ಹಚ್ಚಿದಾಗ ಮಾತ್ರ ಅದಕ್ಕೆ ಉತ್ತರ ಕೊಡುವಂತವ್ರು ನೀವು. ಇದುವರೆಗೂ ಏನೆಲ್ಲ ಕೆಲಸ ಮಾಡಿದ್ರೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಸೀರಿಯಸ್ ಏನಾದ್ರು ತಗೊಂಡಿದ್ರೇನು? ಈಗ ಸದ್ಯದೊಳಗಡೆ ನಿಮಗೆ ನಾಲ್ಕೈದು ದಿವಸಗಳ ಕಾಲ ಗಡುವನ್ನ ಕೊಟ್ಟು ಸಾಧ್ಯವಾದರೆ ಕೆಲವೇ ದಿನಗಳಲ್ಲಿ ಅನಿರ್ದಿಷ್ಟಾವಧಿಯ ಸತ್ಯಾಗ್ರಹವನ್ನು ಕೂಡ ಹಮ್ಮಿಕೊಡ್ತಂತ ಹೋರಾಟಗಾರರಿಗೆ ಈಗಾಗಲೇ ನಮಗ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ದಾರೆ. ತಾವು ಯಾವ ರೀತಿ ಕ್ರಮವನ್ನು ತೆಗೆದುಕೊಳ್ತಿರೋ, ಯಾವುದೇ ಕಾರಣಕ್ಕೂ ಶತಾಯಗತಾಯ ಈ ಏನು ತೇರದಾಳದ ಹೃದಯ ಭಾಗದಲ್ಲಿ ಬಸ್ ಸ್ಟ್ಯಾಂಡ್ ಮುಂದಿರುವಂತಹ ದೊಡ್ಡ ಕೆರೆ ಒತ್ತುವರಿ ತೆರವಾಗ್ಲೇಬೇಕು. ಆಗಲೇ ಹೋದ್ರೆ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತಾರೆ ಹೋರಾಟಗಾರ ಯಾರ. ಈ ಕುರಿತು ನಾವು ನಗರಸಭೆ ಮುಖ್ಯಾಧಿಕಾರಿಗಳೊಂದಿಗೆ ಫೋನ್ ಕರೆಯಲ್ಲಿ ಮಾತನಾಡಿದಾಗ ಮುಖ್ಯಾಧಿಕಾರಿಗಳು ಏನು ಉತ್ತರ ಕೊಟ್ಟಾರ, ಬರ್ರಿ ನೋಡ್ಕೊಂಡ್ ಬರೋಣ ಅದನ್ನ.
ಸರ್ ನಮಸ್ಕಾರ,
ಹಲೋ, ಹಾಂ ನಮಸ್ಕಾರ ಸರ.
ತೇರದಾಳ ಮುಖ್ಯಾಧಿಕಾರಿಗಳನ್ರಿ?
ಹೌದು ಸರ,
ನಾವು ಯಮನಪ್ಪ ಗುಣದಾಳ ಅಂತ ಮಾತಾಡೋದು ಸರ.
ಯಮನಪ್ಪ ಗುಣದಾಳ ಅವ್ರು ರೀ.
ಸಂಘರ್ಷ ನ್ಯೂಸ್ ನಿಂತ ಮೊನ್ನೆ ಬಂದಿದ್ದೀವ್ರಲ್ಲ, ನಿಮ್ಗೆ ಅದು ಕೆರೆ ಒತ್ತುವರಿ ಆಗಿತ್ತಲ್ರಿ.
ಹಾಂ ಹಾಂ ಹೌದು ಸರ್, ಹೇಳಿ ಸರ್.
ಈಗ ಅವತ್ತು ಎಲ್ಲ ನಮ್ಮ ಇವರು ಯಾರು ಸರ್ವೇದವ್ರು ಬಂದರು, ಸರ್ವೇನು ಮಾಡಿ ಸರ್. ಅವ್ರು ಅಂತಿಮ ವರದಿನೂ ತಮಗೆ ಕೊಟ್ಟಾರತ್ತ, ತಹಶೀಲ್ದಾರ್ ಸಾಹೇಬರು ಬರ್ದಾರತ್ತ ತಮಗೆ.
ಹ್ಞೂ ರೀ.
ಈಗ ಮತ್ತೆ ಸರ್ ಅದು ಈಗ ತೆರವು ಆಗ್ಬೇಕಲ್ಲ ಸರ್ ಅವೆಲ್ಲ, ಈಗ ಅವ್ರಿಗೆಲ್ಲ ನೋಟಿಸ್ ಗಿಟಿಸ್ ಕೊಟ್ಟು ನೀವು ತೆರವು ಮಾಡ್ಬೇಕಲ್ಲ ಸರ್ ಅದನ್ನು ಒತ್ತುವರಿ.
ಅದೇ ಸರ್, ಈಗ ನೋಟಿಸ್ ಕೊಟ್ಟಿದ್ದು ಐತ್ರಿ. ಈಗ ಅವರು ಕೋರ್ಟಿಗೆ ಹೋಗಿ ಸ್ಟೇ ತಂದಾರ ಸರ.
ಯಾರು ರೀ?
ಅವರೇ ಅವ್ರು ಏನು ಕಟ್ಟಡ ಕಟ್ಟಾಕ್ತಿದ್ರಲ್ಲ ರೀ.
ಅಲ್ಲ, ಕೋರ್ಟಿಗೆ ಸ್ಟೇ ತರಾಕ ಸರ್ ನಿಮ್ಮ ಪ ನಿಮ್ಮ ಆಸ್ತಿ ಐತೆ, ಅವ್ರು ಯಾರ್ದೋ ಆಸ್ತಿ ಯಾರು ಹೆಂಗೆ ಸ್ಟೇ ತರಾಕ ಬರುತ್ತೆ ಸರ್? ಆಸ್ತಿ ನಿಮ್ಮ ನಗರಸಭೆ ಕೆರೆ ಅಲ್ರಿ, ಕೆರೆದ ಮೂವತ್ತು ಫೂಟ್ ಮೂವತ್ತು ಮೀಟ್ರು ಕೆರೆದ ಆಸ್ತಿ ಇರುವಾಗ, ಕೆರೆ ಬಫರ್ ಝೋನ್ ಕೆರೆದಿರುವಾಗ ಅವ್ರು ಸ್ಟೇ ತರಾಕ ಅವ್ರು ಯಾರು ಸರ್?
ಅಲ್ಲ, ಸ್ಟೇ ತಂದಾರ ಈಗ.
ಅವ್ರದ್ದು ಅವ್ರದ್ದು ಏನ್ರಿ ಪಿತ್ರಾರ್ಜಿತ ಆಸ್ತಿ ಇದ್ರೆ ಅವ್ರು ಸ್ಟೇ ತರ್ಬೋದು, ನಮ್ಮ ಆಸ್ತಿ ಒಳಗೆ ನಮ್ಗೆ ತಕರಾರು ಮಾಡ್ತಾರೆ ಅಂತೇಳಿ.
ಅಲ್ರಿ, ಏನೋ ಇರ್ಬೋದು ರೀ. ನಾವು ಕೊಟ್ಟದ್ದು ನೋಟಿಸ್ ಬೇಸ್ ಮೇಲೆ ಈಗ ಕೋರ್ಟಿಗೆ ಹೋಗಿ ಸ್ಟೇ ಮಾಡ್ಯಾರ ಸರ. ಈಗ ಏನು ಮಾಡಕ್ಕೆ ಬರುತ್ತೆ ಹೇಳ್ರಿ? ನಾವು ಸ್ಟೇ ವೆಕೇಟ್ ಆಗ್ಬೇಕು ಒಂದು.
ಅಲ್ಲ ಸರ್, ಈಗ ನೀವು ನೀವು ಸರ್ಕಾರದ ಆಸ್ತಿ ರಕ್ಷಣೆ ಮಾಡೋದು, ಅಲ್ಲಿ ಸಾರ್ವಜನಿಕರು ಎಲ್ಲ ರಕ್ಷಣೆ ಮಾಡ್ಬೇಕಂತ ಎದ್ದು ನಿಂತಾರ್ರಿ. ಈಗ ಈಗ ನೀವು ಸಬೂಬ್ ಹೇಳಿ ಅವ್ರು ಸ್ಟೇ ತಂದವರು ಏನು ಮಾಡ್ಯಾರಂದ್ರೆ ಸ್ಟೇ ಅದು ನಮ್ಗೆ ಸಂಬಂಧ ಇರ್ಲಾರ್ದ ವಿಷಯ ಸರ್.
ಹ್ಞೂ ರೀ,
ಸರ್ಕಾರದ ಆಸ್ತಿ ಅಂತೇಳಿ ನಿಮ್ಗೆ ರಿಪೋರ್ಟ್ ಕೊಟ್ಟಾರ ಯಾರು ಇವ್ರು ಸರ್ವೆ ಅವ್ರು ಕೊಟ್ಟ ಬಳಿಕ ನೀವು ಅದನ್ನೇನು ಡಿ ಸಿ ಮೇಡಮ್ ಅವ್ರಿಗೆ ಹೇಳ್ತಿರೋ ಅಥವಾ ನಿಮ್ಮ ಹೈಯರ್ ಅಥಾರಿಟಿಗೆ ಹೇಳ್ತಿರೋ, ಯಾರಿಗೆ ಹೇಳ್ತಿರೋ ಹೇಳಿ ಅವ್ರಿಗೆ ಡೆಮಾಲಿಷ್ ಮಾಡಿಬಿಡ್ಬೇಕು ಸರ್ ಅದನ್ನ ನೀವು.
ಅದೇ ಸರ್, ನಾವೀಗ ಡಿ ಸಿ ಅವ್ರಿಗೆ ರಿಪೋರ್ಟ್
ಇಲ್ಲಾಂದ್ರೆ ನಾವು ಅದ್ರ ಅದ್ರ ಬಗ್ಗೆ ಎಲ್ಲ ಸಾರ್ವಜನಿಕರು ಮತ್ತು ಎಲ್ಲ ವಿವಿಧ ಸಂಘಟನೆಗಳು ನಾವು ಸ್ಟ್ರೈಕ್ ಕುಂಡಿರ್ಬೇಕಾಗತ್ತೆ ಸರ್ ಅದ್ರ ಅದ್ರ ವಿರುದ್ಧ ರೀ.
ಅಲ್ಲ ರೀ, ರಿಪೋರ್ಟು ಹಾಕಾಕ್ತೀವಿ ನಾವು ಡಿ ಸಿ ಅವ್ರಿಗೆ, ಕೆರೆ ಸಂರಕ್ಷಣಾ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮತ್ತು ತಹಸೀಲ್ದಾರ್ ಅವ್ರಿಗೆ.
ಅಲ್ಲ ಸರ್, ಈಗ ನೀವು ಒಂದು ಒಂದು ಕಡೆ ರಿಪೋರ್ಟ್ ಹಾಕ್ತಾರೆ ಅಂತ ಹೇಳ್ತೀರಿ, ಒಂದು ಕಡೆ ಹೊಸ ಹೊಸ ಕಟ್ ಹೊಸ ಹೊಸ ಕಟ್ಟಡಗಳು ಚಾಲೂ ಮಾಡತ್ತಾರ ಮಂದಿ ಮ್ಯಾಗಿಂದ ಮ್ಯಾಗರಲ್ಲಿ.
ಮತ್ತು ಇಲ್ಲ ರೀ, ಅಲ್ಲೇನು ಹೊಸ ಹಾಕತ್ತಿಲ್ಲ ರೀ. ಅದೊಂದು ಕಟ್ಟಡ ಅದನ್ನು ಸ್ಟಾಪ್ ಮಾಡಿದ್ದೀವಿ. ಆಮೇಲೆ ಅವ ಸ್ಟೇ ತಂದು ಅದನ್ನ ಒಂದು ಕಟ್ಟ್ಯಾನ ರೀ.
ಹ್ಞೂ
ಈಗ ಅದಕ್ಕೆ ನಾವು
ಸ್ಟೇ ತರಾಕ ಬ ತರಾಕ ನೋಡ್ರಿ, ಸರ್ಕಾರಿ ಆಸ್ತಿ ಮ್ಯಾಗ ಸ್ಟೇ ತರೋದು ಅದು ಹೆಂಗೋ ಏನೋ. ನೀವು ಸರ್ಕಾರದ ಭಾಗ ಇದೀರಿ, ನಾವು ಸಾರ್ವಜನಿಕರು ಇದೀವಿ ರೀ, ಪ್ಲಸ್ ಪತ್ರಕರ್ತರು ಇದೀವಿ ರೀ.
ಸರ್ ಈಗ ನಮಗೂ ಅದೇ ನಮಗೂ ನಮಗೂ ಅದೇ ಆಶ್ಚರ್ಯ ಆಗೈತೆ ರೀ.
ಹ್ಞೂ
ಈಗ ಸ್ಟೇ ಸಿಕ್ಕವ್ರಿಗೆ ಅದನ್ನು ಸ್ಟೇ
ಅಲ್ಲ, ಸ್ಟೇ ಸಿಕ್ಕತ್ತಂದ್ರೆ ಯಾವ ಆಧಾರ ಮೇಲೆ ಸ್ಟೇ ಸಿಕ್ತನ್ನೋದು ನೀವು ಎನ್ಕ್ವೈರಿ ಮಾಡ್ಬೇಕಲ್ಲ ಸರ್. ನಿಮ್ಮ ನಿಮ್ಮ ಆಸ್ತಿ ಅದ ಸರ್, ನಗರಸಭೆ ಆಸ್ತಿ ಅದು.
ಅದೇ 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 ಸ್ಟೇ ವೆಕೇಟ್ ಮಾಡ್ಸಕ್ಕೆ ನಾವು ಈಗ ಕೊಟ್ಟಿವಿ ನಮ್ಮ ವಕೀಲರಿಗೆ. ಅದು ಇದು ಸರ್ವೆ ರಿಪೋರ್ಟ್ ಕೊಟ್ಟಿವಿ ರೀ.
ಹ್ಞೂ ಸರ್,
ಸರ್ವೆ ರಿಪೋರ್ಟ್ ಕೊಟ್ಟಿವಿ, ಅದನ್ನ ಹಚ್ಚಿ ನಾವೀಗ ಅಬ್ಜೆಕ್ಷನ್ ಹಾಕ್ತೀವ್ರಲ್ಲ.
ಅಬ್ಜೆಕ್ಷನ್ ಹಾಕಿ ಏನು ಮಾಡ್ತೀರಿ ಮಾಡಿ ಸರ್. ನಮಗೀಗ ನೀವು ನಗರಸಭೆಯವರು ಇದ್ರ ನಗರಸಭೆ ಪುರಸಭೆಯವ್ರು ಏನೈತಿ, ನೀವು ಈ ಯಾರ್ದು ಈ ಸರ್ವೆ ಅವ್ರ ಕಡೆ ಕೈ ಮಾಡಿದ್ರಿ, ಸರ್ವೆ ಸರ್ವೆ ಅವ್ರು ತಮ್ಮ ಕರ್ತವ್ಯ ಮಾಡ್ಯಾರ್ರಿ. ಸರ್ವೆ ಮಾಡಿ ಇದು ಬಫರ್ ಝೋನ್ ಒಳಗೆ ಒತ್ತುವರಿ ಆಗೈತೆ ಅಂತ ಹೇಳಿ ವರದಿ ಕೊಟ್ಟಾರ ತಮಗೆ, ತಹಶೀಲ್ದಾರ್ ಸಾಹೇಬರು ಕೊಟ್ಟಾರ್ರಿ.
ಹ್ಞೂ ರೀ.
ಇನ್ನು ಜವಾಬ್ದಾರಿ ತಮ್ಮದೈತಿ, ತಾವು ಏನು ಸೂಕ್ತವಾದಂಥ ಕ್ರಮ ತಗೋತಿರೋ ನಾವು ನೋಡ್ತೀವಿ ಸರ್. ಎಂಟತ್ತು ದಿವ್ಸ ರೀ, ತಾವು ತಗೊಲಿಲ್ಲ ಅಂದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ ಅನಿರ್ದಿಷ್ಟಾವಧಿ. ಅದನ್ನು ಮು ತೆರವು ಮಾಡೋ ಮಟ್ಟ ನಾವು ಹೇಳಂಗಿಲ್ಲ ಸರ್. ಹಂಗಾಕೈತಿ ನೋಡ್ರಿ ಸರ್.
ಆಯ್ತು, ಅದು ಕೋರ್ಟ್ನಾಗ ಇದು ಮ್ಯಾಟ್ರ್ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ಸ್ಟೇ ಇರೋ ತನಕ ನಾವು ಏನು ಮಾಡೋಕ್ಕಾಗಲ್ಲ ರೀ.
ಸರ್ ಕೋರ್ಟ್ ಅನ್ನಕ ಅವ್ರು ಅವ್ರದ್ದು ಅವ್ರದ್ದು ಪಿತ್ರಾರ್ಜಿತ ಆಸ್ತಿ ಅಲ್ರಿ ಸರ್, ನಿಮ್ಮ ಸರ್ಕಾರದ ಆಸ್ತಿ ಐತ್ರಿ ಅದು.
ಅವ್ರದ್ದು ಅಲ್ಲ ರೀ, ಅವ್ರದ್ದು ಅಲ್ಲ ರೀ, ಬಟ್ ಕೋರ್ಟ್ ಸ್ಟೇ ಕೊಟ್ಟೈತೆ ಅಲ್ಲ ರೀ, ಏನು ಮಾಡೋದು ಈಗ ನಾವು?
ಅಲ್ಲ ಅವ್ನು ಅದನ್ನ ನೀವು ಕೋರ್ಟಿಗೆ ಮನವರಿಕೆ ಮಾಡ್ಕೊಡ್ಬೇಕು ಸರ್, ಅದು ಅವ್ರದ್ದು ಆಸ್ತಿ ಅಲ್ರಿ, ಅದು ನಮ್ಮ ಆಸ್ತಿ ಕಟ್ಕೊಂಡಾರ ಅವರು.
ಅದನ್ನು ಅದ ಅದನ್ನು ಅದನ್ನು ಅದ ಅದ ಅದನ್ನು ಮಾಡಕತ್ತೀವಿ ರೀ, ಅದನ್ನು ಮಾಡ್ತೀವಿ ರೀ ನಾವು. ಅಬ್ಜೆಕ್ಷನ್ ಹಾಕ್ಬೇಕು ರೀ, ಈಗ ಹಾಕ್ತೀವಿ ರೀ ಕೋರ್ಟಿಗೆ ಹಾಕಿ ಮನವರಿಕೆ ಮಾಡಿಕೊಟ್ಟು ಮಾಡ್ತೇವೆ, ತೆರವು ಮಾಡ್ತೇವೆ.
ಏನು ಮಾಡ್ತಾರೆ ನೋಡಿ ಸರ್, ಸಾರ್ವಜನಿಕರ ಸರ್ಕಾರಿ ಆಸ್ತಿ ಐತ್ರಿ ಅದು. ಅವ್ರ ಸರ್ಕಾರಿ ಆಸ್ತಿ ಹಾಡು ಹಗಲತನ ಲೂಟಿ ಹೊಡ್ಯಾಕತ್ತಾರ, ಅದನ್ನ ತಡಿಬೇಕಂತ ಅಲ್ಲಿ ಸಾರ್ವಜನಿಕರು ಇದ್ದಾರ, ನಾವೆಲ್ಲ ತಯಾರಿದೀವಿ. ನೀವು ಮನಸ್ಸು ಮಾಡುವಲ್ರಿ ಸರ್ ಯಾಕೋ ಇದ್ರೊಳಗೆ
ಇದು ಮಾಡಕತ್ತೀವಿ ಸರ್ ನಾವು, ಮಾಡಾಕ್ತೀವಿ.
ನೀವು ಮನಸ್ಸು ಮಾಡುವಲ್ರಿ.
ನೀವು ಯಾರು ಸರ್ವೆ ರಿಪೋರ್ಟ್ ಬಂದ ತಕ್ಷಣ ಕಳಿಸಿ ಕೊಟ್ಟಿವಿ ರೀ.
ಅದಕ್ಕೆ ಈಗೆಲ್ಲ ನಮ್ಗೆ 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 ಆಲ್ರೆಡಿ ಅಲ್ಲ ಸರ್, ಈಗ ಆಲ್ರೆಡಿ ನಮಗೆಲ್ಲ ಗೊತ್ತಾಗೈತೆ ನಿಮ್ಗೆ. ನಿಮ್ಗೆ ಏನಪ್ಪ ಅವರು ಸಿ ಟಿ ಎಸ್ ಇವ್ರು ಯಾರು ಸರ್ವೆ ಡಿಪಾರ್ಟ್ಮೆಂಟ್ದವ್ರು ತಮಗೆಲ್ಲ ವರದಿ ಕೊಟ್ಟರು, ತಹಶೀಲ್ದಾರ್ ಸಾಹೇಬರು ಕೊಟ್ಟರು ಅಂತೇಳಿ ನಮ್ಗೆ ಗೊತ್ತಾಗೈತೆ ರೀ. ಈಗ ಗೊತ್ತಾದ ನಂತರ ನೀವೇನು ಕ್ರಮ
ಸರ್, ಕೊಟ್ಟ ತಕ್ಷಣ ನಾವು ವಕೀಲ್ರಿಗೆ ವಕೀಲ್ರಿಗೆ ಕೊಟ್ಟು ಕಳ್ಸೀವಿ ರೀ.
ಹಾಂ ರೀ ಯಾ ಸರ್ ಹಂಗಲ್ರಿ, ಕೆಲಸ ಮಾಡಿರಿ ಸರ.
ವಕೀಲ್ರಿಗೆ ಕೊಟ್ಟು ಕಳ್ಸೀವಿ ರೀ. ಅಬ್ಜೆಕ್ಷನ್ ಆಗೋಣ ಹಾಕಕ್ಕೆ ಹೇಳೀವಿ ರೀ.
ಈಗ ಅದು ಹೊಸ ತಾಲೂಕು, ಈಗ ಹೊಸ ತಾಲೂಕ್ನಾಗ ಅಷ್ಟೆಲ್ಲ ಅವ್ಯವಸ್ಥಿತವಾಗಿ ರಾಜಾರೋಷವಾಗಿ ಭೂಮಿ ಕಬಳಿಕೆ ಮಾಡಕತ್ತಾರ ಕೆರೆದು ಮತ್ತು ನಿಮ್ಮ ನಗರಸಭೆದ ಅದನ್ನ ಉಳಿಸ್ಬೇಕು ಅನ್ನೋದು ನಮ್ಮ ಹೋರಾಟ ಐತಿ, ಮತ್ತೇನಿಲ್ಲ. ಅಲ್ಲಿ ಯಾರು ನಮ್ಮ ವೈರಿಗಳು ಅದಾರನ್ರಿ, ಏನು ನಮ್ಮ ಸಂಬಂಧಿಕರು ಅವ್ರಿ?
ಅದಕ್ಕೆ ರೀ, ಅದಲ್ಲ ಅಲ್ಲ ಅಲ್ಲ, ನಾವು ಅದಕ್ಕೆ ಪ್ರಯತ್ನ ಮಾಡಕತ್ತೀವಿ ರೀ. ಈಗ ವರದಿ ಬಂದ ತಕ್ಷಣ ನಾವು ಕೋರ್ಟಿಗೆ ಕೊಟ್ಟು ಕಳ್ಸೀವಿ, ನಮ್ಮ ವಕೀಲರಿಗೆ ಕೊಟ್ಟು ಕಳಿಸಿ ಅಬ್ಜೆಕ್ಷನ್ ಹಾಕಲಿಕ್ಕೆ.
ನಿಯಮಗಳದಾವ ಸರ್ ನಿಮ್ಗೆ. ಕೆರೆ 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 ಪ್ರ ಒತ್ತುವರಿ ಆದ್ರೆ ಕೆರೆ ಪ್ರಾಧಿಕಾರ ನಿಯಮಗಳದಾವ, ನಿಮ್ಮ ಪೌರಾಡಳಿತ ನಿಯಮಗಳದಾವ, ಅಲ್ಲಿ ಏನು ಮಾಡ್ಬೇಕು ಇಲ್ಲ ನಿಮ್ಮ ಪವರ್ ಐತಿ, ಮತ್ತು ನಿಮ್ಮ ಪವರ್ ನೀವು ಬಳಸಿ ಅದನ್ನು ತೆರವು ಮಾಡ್ಸೋದು ಸರ್. ಅದನ್ನು
ಬಳಸನ್ ಅದ ಅದ ಬಳಸೋಣ ರೀ, ಬಳಸೋಣ ರೀ. ಕೋರ್ಟಾಗ ಸ್ಟೇ ತೆರವು ಆದ ತಕ್ಷಣ ತೆರವು ತೆರವುಗೊಳ್ಸೋಣ. ಮುಂದೆ ಮುಂದೆ ಕ್ರಮ ಮಾಡೋಣ ಸರ್.
ಏನು ಮಾಡ್ತೀರಿ ನೋಡಿ ಸರ್. ನಾವಂತೂ ತಮಗೆ ಫಿಸಿಕಲ್ನು ಬಂದು ಭೇಟಿಯಾಗೀವಿ, ಮನವಿನೂ ಕೊಟ್ಟಿವಿ, ಫೋನ್ಯಾಗೂ ಮಾತಾಡತ್ತೀವಿ, ತಾವು ಏನು ಅದಕ್ಕೆ ರೆಸ್ಪಾನ್ಸ್ ಇಲ್ಲ ನೋಡ್ರಿ, ಹೆಂಗೆ ಮಾಡ್ತೀರಿ ನೋಡಿ ಸರ್.
ಮಾಡಕತ್ತೀವಿ ಸರ್, ನಮ್ದು ಏನು ಸಾಧ್ಯ ಐತಿ ಕ್ರಮ ಮಾಡಕತ್ತೀವಿ.
ಹೇಳಿದ್ರಲ್ಲ ಆತ್ಮೀಯರೇ, ಈ ರೀತಿಯಾದಂತಹ ಒಂದು ಹಾರಿಕೆ ಉತ್ತರವನ್ನ ನಗರಸಭೆಯ ಅಥವಾ ಯಾವುದು ತೇರದಾಳ ಮುಖ್ಯಾಧಿಕಾರಿಗಳು, ಪುರಸಭೆಯ ಮುಖ್ಯಾಧಿಕಾರಿಗಳು ಕೊಡ್ತಾರೆ. ಬಹುಶಃ ಇವರಿಗೆ ಸರ್ಕಾರದ ಹಿತಕ್ಕಿಂತ, ಸರ್ಕಾರದ ಆಸ್ತಿಗಿಂತ ಅಲ್ಲಿ ಕಬ್ಜಾ ಇರುವಂತ ಜನರ ಹಿತಾಸಕ್ತಿನ ಬಹಳ ಹೆಚ್ಚೈತೆ ಅನ್ನುವಂಗ ಇವರು ಮಾತಿನ ವರ್ಷದಿಂದ ತಿಳಿದು ಬರಾಕತೈತಿ. ಒಬ್ಬ ಪ್ರಾಮಾಣಿಕ ಅಧಿಕಾರಿ ಇದ್ರೆ ಇಷ್ಟೊತ್ತಿಗಾಗಲೇ ಇದನ್ನು ತೆರವುಗೊಳಿಸಿ ಇಲ್ಲಿಯ ಜಾಗವನ್ನ ಸ್ವಚ್ಛ ಮಾಡ್ತಾ ಇದ್ರು. ಆದ್ರೆ ಇವ್ರು ಯಾಕೋ ಬಹುಶಃ ಅಲ್ಲಿ ಇರುವಂತ ಜನರ ಪರವಾಗಿನೇ ಬ್ಯಾಟಿಂಗ್ ಮಾಡ್ತಾ ಇದಾರ. ಅವ್ರ ಕಡೆಯಿಂದ ಏನಾದ್ರೂ ಫಿಕ್ಸ್ ಆಗ್ಯಾರೋ ಏನ್ ಮ್ಯಾಚ್ ಫಿಕ್ಸಿಂಗ್ ಆಗಿತ್ತು ನಮಗಂತೂ ಗೊತ್ತಿಲ್ಲ. ಆದ್ರೆ ಇವರು ಏನೋ ಮಾತು ಕೊಟ್ಟಿದ್ರಲ್ಲ, ಇವರು ಮಾತಿನ ಪ್ರಕಾರ ನಡಿಬೇಕಾಗಿತ್ತು. ಅದಕ್ಕೆ ಇವರು ಇವ್ರ ಮಾತಿನ ಪ್ರಕಾರ ನಡೆದಿಲ್ಲ. ಇವ್ರ ಮಾತು ಏನು ಕೊಟ್ಟಿದ್ರು, ಏನಂತ ಹೇಳಿದ್ರು, ನಾವಿಲ್ರಿ ಅದನ್ನ ಆ ಏನು ನಮ್ಮ ಈ ಭೂಮಾಪಕರು ವರದಿ ಕೊಟ್ಟ ನಂತರ, ಏನಿದು ಭೂಮಾಪಕರು ವರದಿ ಕೊಟ್ಟ ನಂತರ ನಾವು ಅದನ್ನ ಮುಂದಿನ ಕಾರ್ಯಾಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಭೂಮಾಪಕರು ವರದಿ ಕೊಟ್ಟ ಅನೇಕ ದಿನಗಳ ಕಳೆದು ಹೋದವು. ಇಲ್ಲಿವರೆಗೂ ಯಾವುದೇ ಕ್ರಮವನ್ನ ನಗರಸಭೆ ಮುಖ್ಯಾಧಿಕಾರಿಗಳು ಶ್ರೀಯುತ ಶ್ರೀಯುತ ಸನ್ಮಾನಿತ ಆನಂದ್ ಕೆಸರಕೊಪ್ಪ ಅವರು ಇನ್ನೂ ಆದ್ರೂ ತಗೊಂಡಿಲ್ಲ. ಹಿಂಗೇನಾದ್ರೆ ನೀವು ಇನ್ನದನ್ನ ಕ್ರಮವನ್ನ ಜರುಗಿಸದೆ ಹೋದ್ರ ನಮ್ಮ ಏನು ತೇರದಾಳ ಕೆರೆಯ ಪ್ರಕೃತಿಯ ಪ್ರೀತಿಯ ಆ ಪ್ರಕೃತಿಯನ್ನ ಕಾಪಾಡುವವರು, ಕ- ಪ್ರಕೃತಿ ಕೆರೆಗಳನ್ನ ಪ್ರೀತಿಸುವವರು ಏನು ಒಂದು ನಮ್ಮ ತಂಡ ಐತಿ, ಸಾಮಾಜಿಕ ಹೋರಾಟಗಾರ ಏನದಾರ ಅವರೆಲ್ಲರೂ ಬಂದು ನಿಮಗೆ ಕೆರೆಯನ್ನ ಒತ್ತುವರಿಯನ್ನ ತೆರವುಗೊಳಿಸಲಾರ್ದಕ್ಕೆ ನಿಮ್ಗೆ ಸನ್ಮಾನ ಮಾಡಿ ನಿಮಗ ಅವಾಗಾದ್ರೆ ಬುದ್ಧಿ ಬರುತ್ತೆ ಅಂತ ಹೇಳಿ ನೋಡ್ಬೇಕಂತ ಹೇಳಿ ತೀರ್ಮಾನ ಮಾಡ್ಯಾರ. ಇಂಥ ಅಧಿಕಾರಿಗಳಿದ್ರ ಊರು ಹೆಂಗ್ ಉದ್ಧಾರ ಆಗಕ್ ಸಾಧ್ಯ ಐತೆ ಅನ್ನುವಂತಹ ಮಾತನ್ನ ಹೇಳ್ತಾ, ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ ಅನ್ನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಇದೀನಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.